ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಎದ್ವಿ, ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ. ಎ ಪಿ ಎಮ್ ಸಿ ತರಕಾರಿ ಮಾರುಕಟ್ಟೆ ಹೋಗಿ ಸ್ವಲ್ಪ ತರಕಾರಿಗಳನ್ನ ತೊಗೊಂಬರೋಣ. ಹಾಗಿದ್ರೆ ಇವಾಗ ಹೊರಡೋಣ. ನಮ್ಮ ಅಂಬಾರಿನ ಆಚೆ ತೆಗೆದ್ಬಿಡೋಣ. ಒಂದು ವಾರ ಆಗಿತ್ತು ನಮ್ಮ ಅಂಬಾರಿ ಇಲ್ಲೇ ನಿಂತು ಬಿಟ್ಟಿತ್ತೆ. ಯಾಕಂದ್ರೆ ಫುಟೆಸ್ಟ್ ಕಟ್ಟಾಗಿರೋ ಕಾರಣ ಗಾಡಿ ಹೊರಗಡೆ ತೆಗಿಯೋಕೆ ಆಗಿರಲಿಲ್ಲ. ಇವತ್ತು ಆಗಸ್ಟ್ ಹದಿನೈದು, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಶಾಲೆಯಲ್ಲಿ ಫಂಕ್ಷನ್ ನಡೀತಾ ಇದೆ. ರಾತ್ರಿ ಎಲ್ಲ ಕಂಟಿನ್ಯೂಸ್ ಮಳೆ ಆಗೈತೆ ಅನ್ಸುತ್ತೆ, ರೋಡೆಲ್ಲ ಹಾಳಾಗ್ಬಿಟ್ಟಿದ್ದಾವೆ. ನಾವು ಇವಾಗ on the way to the A P M C ಮಾರುಕಟ್ಟೆ ಇದ್ದೇವೆ. ನಿನ್ನೆ ರಾತ್ರಿ ಮಳೆಯಾಗಿರೋ ಕಾರಣ ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲ್ ಆಗಿದೆ. ನಾವಿವಾಗ near to A P M C ಮಾರುಕಟ್ಟೆ ಇದ್ದೇವೆ. ಜಸ್ಟ್ ನಾವು ಎ ಪಿ ಎಮ್ ಸಿ ಮಾರುಕಟ್ಟೆ ಬಂದೈತೆ. ಬೆಳಗಿನ ಜಾವ ಯಾವ ಥರ ಇದೆ ನಾನು ತೋರಿಸ್ತೇನೆ. ನಿನ್ನೆ ಕಂಟಿನ್ಯೂಸ್ ಮಳೆಯಾಗಿರೋ ಕಾರಣ ಮಾರುಕಟ್ಟೆ ತುಂಬ ನೀರಿಂದ ತುಂಬಿದೆ. ನೋಡ್ರಿ, ಮಾರ್ಕೆಟ್ ತುಂಬ ನೀರು. ಅಣ್ಣ, ಟಮಾಟೆ ಹೆಂಗೆ? ನೋಡ್ರಿ, ಇವತ್ತು ಮಾರುಕಟ್ಟೆ ಯಾವ ಥರ ಇದೆ ಅಂತ ಹೇಳಿ. ಅಣ್ಣ, ಹೆಂಗ್ ಸ್ವೀಟ್ ಕಾರ್ನ್? ಐವತ್ತು ರೂಪಾಯಿ ಆರ? ಚೆನ್ನಾಗಿರೋದು ಹಾಕ ಹಾಕ್. ಸಾದಿಕ್ ಅವ್ರು ನೋಡ್ರಿ, ಕಾರ್ನ್ ತೊಗೊಂಡಾಯ್ತು. ಐವತ್ತು ರೂಪಾಯಿ ಕಾರ್ ಇದೆ ನೋಡ್ರಿ ಮಾರ್ಕೆಟ್ ಒಳಗಡೆ ಇವತ್ತು. ಇವತ್ತು ಮಾರ್ಕೆಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆಯಪ್ಪ. ಅಣ್ಣ, ಹೆಂಗ್ ಕೊಟ್ಟಿ ಮೆಂತೆ?
ಇಪ್ಪತ್ತರ ಮೂರು ಸರ್, ಇಪ್ಪತ್ತರ ನಾಲ್ಕು ಕೊಟ್ಟೆ.
ಕೊಡ್ ಸಬಸ್ಗೆ ಬಾಡಣ್ಣ.
ಹೌದು ಸರ್, ಇಪ್ಪತ್ತು ಹತ್ತು ರೂಪಾಯಿ ಹೇಳ್ರಿ.
ಅಣ್ಣ, ಕೊತ್ತಂಬರಿ ಹೆಂಗೆ ಕೊಡ್ದಣ್ಣ? ಇಪ್ಪತ್ತು ರೂಪಾಯಿಗೆ ಇದೆ, ಆಯ್ತು ಕೊಡೋಣ.
ಏನ ಇದೇನು ಸರ್ ನ್ಯೂಸ್?
ಇಪ್ಪತ್ತು ರೂಪಾಯಿಗೆ
ಪಾಲಕ್ ರೀ, ಪುದೀನ
ಪುದೀನ ಒಂದ್ ಹಾಕ್. ಹೆಂಗ ಪುದೀನ?
ಹತ್ತು ರೂಪಾಯಿ ಮೂರು ರೀ, ಮೂರು ತಗೋರಿ. ಹತ್ತು ರೂಪಾಯಿ ಮಾಡ್ತಾರ ಒಂದದ.
ಅಣ್ಣ, ಬೀಟ್ರೂಟ ಅಣ್ಣ, ಒಂದ್ ಕೆಜಿ ಬೀಟ್ರೂಟ, ಒಂದ್ ಕೆಜಿ ಕ್ಯಾರೆಟ್. ಬೀಟ್ರೂಟ್ ನಲ್ವತ್ತು, ಕ್ಯಾರೆಟ್ ನಲ್ವತ್ತು, ಬೆಂಡೆಕಾಯಿ ನಲ್ವತ್ತು, ಒನ್ ಟ್ವೆಂಟಿ. ಇವತ್ತು ಮಾರ್ಕೆಟ್ ಒಳಗೆ ಬೀಟ್ರೂಟ್ ಮತ್ತೆ ಕ್ಯಾರೆಟ್ ಅವೈಲೇಬಲ್ ಇಲ್ಲ, ಅದೇ ಹೈಯೆಸ್ಟ್ ರೇಟ್ ಐತಿ ಇವತ್ತು. ಏ ಮೆಸ್ಸಿ ಅವ್ರು ನೋಡಪ್ಪ, ಕೊತ್ತಂಬರಿ ಚಲೋ ಐತಿಲ್ಲ. ಬೀನ್ಸ್ ಹುಡ್ಕತ್ರ ಮಾರ್ಕೆಟ್ ಒಳಗೆ ಬೀನ್ಸ್ ಸಿಗಲ್ವ ಮಾರ. ಅದೊಂದು ಟಮಾಟೆ ಒಂದು. ಅಣ್ಣ, ಬೀನ್ಸ್ ಹೆಂಗ್ ಕೊಟ್ರಿ? ಅಣ್ಣ, ಒಂದ್ ಕೆಜಿ ಬೀನ್ಸ್ ಹಾಕ್ರಿ.
ಅಣ್ಣ, ಫ್ಲವರ್ ಹೆಂಗ್ ಕೊಡ್ತೀರಿ?
ಮೂವತ್ತು ರೂಪಾಯಿ ಸುಖ ಎಷ್ಟು ಬೇಕು?
ಚೆನ್ನಾಗಿರೋದು ಹಾಕಣ. ಟೊಮಾಟೊ ಒಂದು ತಗೋಬೇಕಾ ಅಣ್ಣ? ಹೆಂಗ್ ಟೊಮಾಟೊ
ಟೊಮಾಟೊ ನೂರು ರೂಪಾಯಿ ಸರ್, ಎಂಬತ್ತು ರೂಪಾಯಿ ಟೊಮಾಟೊ ಎಂಬತ್ತು.
ಕೊಡುದ?
ಜಾಸ್ತಿ ಆಯ್ತು ಸರ್, ಎಂಬತ್ತು.
ಅರವತ್ತ.
ಹಾ.
ಆಲ್ಮೋಸ್ಟ್ ಆಲ್ ಎಲ್ಲ ಐಟಮ್ಸು ತೊಗೊಂಡಾಯ್ತಾ? ಆಲ್ಮೋಸ್ಟ್ ಆಲ್ ಮಾರ್ಕೆಟಿಗೆ ಬಂದಿದ್ದೆಲ್ಲ ಕೆಲಸ ಮುಗಿತಾ, ತೊಗೊಂಡಾಯ್ತಾ? ಮನೆಗೆ ಹೊರಡೋಣ ಇವಾಗ. ನೋಡ್ರಿ, ನಮ್ದು ಎ ಪಿ ಎಮ್ ಸಿ market ಮಳೆ ಬಂದ್ರೆ ಯಾವ ಥರ ಇರ್ತೈತೆ ಅಂತೇಳಿ. ಇಲ್ಲಿ ಗಜ್ರಿ ಚೆನ್ನಾಗಿದೆ ನೋಡ್ರಿ, ಇವನು ತೊಗೊಳ್ಳೋಣ ಅಂತ. ನಮ್ಮ ಅಂಬಾರಿ ಕಡೆ ಹೊರಡೋಣ, ಇನ್ನೇನು ಮನೆಗೆ ಹೊರಡೋ ಸಮಯ ಅದು. ನಮ್ಮ ಗಾಡಿಗೆ ಲೋಡ್ ಮಾಡೈತೆ. ಆಲ್ಮೋಸ್ಟ್ ಆಲ್ ವೆಜಿಟೇಬಲ್ಸ್ ಎಲ್ಲ ತೊಗೊಂಡಾಯ್ತು. ಇವಾಗ ಬಾಳೆಹಣ್ಣು ತೊಗೊಳಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ತಿದ್ದೀರಿ ಬಾಳೆಹಣ್ಣು ಚೆನ್ನಾಗಿದೆ ಇದು, ನೋಡೋಣ ಇದು ಹೆಂಗಿದೆ ಅಂತ. ಆಲ್ಮೋಸ್ಟ್ ಆಲ್ ಎಲ್ಲ ತೊಗೊಂಡಾಯ್ತಾ, ಹೊರಡೋಣ ಇವಾಗ. ಮಾರ್ಕೆಟಲ್ಲಿ ಎಲ್ಲ ತರಕಾರಿಗಳನ್ನು ತೊಗೊಂಡ್ಬಿಟ್ಟು ನಾವು ರಿಟರ್ನ್ ಮನೆಗೆ ಹೊರಡ್ತಾ ಇದ್ದೇವೆ. ನಮ್ಮ ಪಯಣ ಮನೆಯ ಕಡೆಗೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆಯನ್ನ ರೀಚ್ ಆಗ್ತೇವೆ. ಜಸ್ಟ್ ಮಾರ್ಕೆಟಿಂದ ಮನೆಗೆ ಬಂದ್ವಿ. ಇವಾಗ ನಮ್ಮ ಕೋಳಿಗಳನ್ನು ನೋಡ್ಕೊಂಡು ಬಂದ್ಬಿಟ್ರಿ. ನಮ್ಮ ಕೋಳಿ ಮನೆ ಇನ್ನೂ ಓಪನ್ ಆಗಿಲ್ಲ. ಫೀಡರಲ್ಲಿ ಫುಡ್ ಇದೆ, ಡ್ರಿಂಕರಲ್ಲಿ ವಾಟರ್ ಇದೆ, ಎಲ್ಲ ಕರೆಕ್ಟ್ ಆಗಿದೆ. ಹಾಗೆ ನಮ್ಮ ಸ್ಟೆಫಿಗೆ ಸ್ವಲ್ಪ ವಾಕ್ ಮಾಡಿಸಿ ಬೇರೆ ಕಡೆ ಕಟ್ಬಿಡೋಣ. ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸಿ ಆಯ್ತಾ, ರಿಟರ್ನ್ ಹೊಡ್ತಿದ್ದೇವೆ. ಇಲ್ಲಿ ನೋಡ್ತಿದ್ದಾರೆ ಗುಬ್ಬಿಗಳು ನೀರಲ್ಲಿ ಯಾವ ಥರ ಆಟ ಆಡ್ತಿದೆ ನೋಡ್ರಿ ಇಲ್ಲಿ. ನಮ್ಮ ಕೋಳಿಗಳಿಗೆ ಊಟ ಹಾಕಿ ನಮ್ಮ ಸ್ಟೆಫಿಗೆ ವಾಕ್ ಕರ್ಕೊಂಡೋಗಿ ಬಂದಾಯ್ತಾ, ನಾವು ಫ್ರೆಶ್ ಆಗ್ಬಿಡೋಣ ಇವಾಗ.
ಸ್ನಾನ ಕೊಟ್ಬಿಡೋಣ. ಜಸ್ಟ್ ನಾವು ಸ್ನಾನ ಮಾಡಿಕೊಂಡು ಟಿಫಿನ್ ಮಾಡ್ಕೊಂಡು ಬಂದ್ವಿ. ಇವತ್ತು ವರ್ಕ್ ಮಾಡೋದೇನು ಬೇಡಪ್ಪ, ಫುಲ್ ರಿಲ್ಯಾಕ್ಸ್ ಮಾಡೋಣ. ಇವತ್ತು ಕಂಟಿನ್ಯೂಸ್ ವರ್ಕ್ ಮಾಡಿ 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 ಏನಾಗಿದೆ ಅಂದ್ರೆ ಸಾಕಾಗ್ಬಿಟ್ಟಿದೆ. ಫುಲ್ ಇವತ್ತು ಚಿಲ್ ಮಾಡೋಣ. ಇವಾಗ ಲೈಟಾಗಿ ಮೇಲ್ಗಳೆಲ್ಲ ಚೆಕ್ ಮಾಡಿಬಿಡೋಣ. ಸಿಸ್ಟಮ್ ಆನ್ ಮಾಡಿಬಿಡೋಣ. ಚಾರ್ಜಿಂಗ್ ಹಾಕಿದ್ದೇವೆ, ತೆಗೆದ್ಬಿಡೋಣ. ನೈಂಟಿ ಪರ್ಸೆಂಟ್ ಆಗಿರ್ಬೇಕು ಅನ್ಸುತ್ತೆ, ಬೆಳಗ್ಗೆ ಹಾಕಿದ್ದೆ. ಸ್ಟಾರ್ಟ್ ಆಗ್ತಿದೆ. ನೈಂಟಿ ನೈನ್ ಪರ್ಸೆಂಟ್ ಬ್ಯಾಟ್ರಿ ಇದೆ. ರಿಫ್ರೆಶ್ ಕೊಟ್ಟಾಯಿತು. ಯೂಟ್ಯೂಬ್ ಒಂದ್ಸಲ ಚೆಕ್ ಮಾಡೋಣ, ಹಾಗೆ ಫೇಸ್ಬುಕ್ ಚೆಕ್ ಮಾಡೋಣ. ಕಮೆಂಟ್ಸ್ ಇದೆ, ಕಮೆಂಟ್ಸ್ ರಿಪ್ಲೈ ಮಾಡಿಬಿಡೋಣ. ಪರವಾಗಿಲ್ಲ. ಇವತ್ತಿನ ಅಪ್ಡೇಟ್ಸ್ ಏನಿದೆ ಚೆಕ್ ಮಾಡೋಣ, ಟ್ರೆಂಡಿಂಗ್ಸ್ ನ್ಯೂಸ್ ಏನಿದೆ ಚೆಕ್ ಮಾಡಿಬಿಡೋಣ. ಇನ್ನು ಎಡಿಟಿಂಗ್ ವರ್ಕ್ ಸ್ಟಾರ್ಟ್ ಆಗ್ತೈತೆ. ಎಡಿಟಿಂಗ್ ವರ್ಕ್ ಆದಮೇಲೆ ಕನೆಕ್ಟ್ ಆಗ್ತೇನೆ. ಇಷ್ಟೊತ್ತು ಎಡಿಟಿಂಗ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಆಲ್ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತಾ. ಟೈಮ್ ಇವಾಗ ನಾಲ್ಕು, ಲೇಟ್ ಆಯಿತು. ಊಟ ಮಾಡ್ಕೊಂಬಂದ್ಬಿಡೋಣ.
ಜಸ್ಟ್ ಊಟ ಮಾಡ್ಕೊಂಬಂದ್ವಿ. ಬೆಳಗ್ಗಿಂದ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ, ಸಾಕಾಗಿಬಿಟ್ಟಿದೆ. ಅಪ್ಪಾ ನೋಡ್ರಿ ವಾತಾವರಣ ಯಾವ ಥರ ಇದೆ ಅಂತ ನಾನು ನಿಮಗೂ ತೋರಿಸ್ತೀನಿ. ನೋಡ್ರಿ ಮಳೆ ಬರ್ತಿರೋ ಕಾರಣ ಯಾವ ಥರ ಆಗಿದೆ ಎಲ್ಲ. ಬೆಳಗ್ಗಿಂದ ಕಂಟಿನ್ಯೂಸ್ ಮಳೆ ಬರ್ತಿದೆ ನೋಡ್ರಿ. ನಿನ್ನೆ ರಾತ್ರಿ ಇದೇ ಥರ ಮಳೆ ಬಂದಿದೆ. ಮಳೆ ಬರ್ತಿರೋ ಕಾರಣ ನಮ್ಮ ಸ್ಟೆಫಿ ಇಲ್ಲಿ ಮಲಗಿದ್ದಾನೆ ಇವಾಗ. ಹೋಗೋಣ ಹಾಗಿದ್ರೆ ವಾಕ್ ಮಾಡೋಣ. ಹಾಗೆ ಸ್ವಲ್ಪ ನೀರು ಹೊಡೆದು ಬಿಡೋಣ. ನೀವು ಇಲ್ಲಿ ಇದ್ದಿದ್ದು ಮಳೆ ನೀರು ಹೊಡೆದು ಬಿಡೋಣ. ಇಲ್ಲಪ್ಪ ಅಂತಂದರೆ ಇಲ್ಲೇ ನೀರು ನಿಂತು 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 ಪಾಚಿ ಕಟ್ಟಕ್ಕೆ ಸ್ಟಾರ್ಟ್ ಆಗ್ತೈತೆ. ಇವಾಗಲೇ ಎಷ್ಟೋ ಆಲ್ಮೋಸ್ಟ್ ಅಲ್ಲಿ ಜಾರಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಆಯ್ತಾ, ಚಪ್ಪಲೆಲ್ಲ ಹೊಂದಿಸಿಟ್ಟಾಯ್ತಾ. ಎಷ್ಟು ಸಾರಿ ಹೇಳಿದ್ರು ಮತ್ತೆ ಹೊಂದ್ಸೋದು, ಏನು ಮಾಡೋದು. ಸಣ್ಣಗೆ ಮಳೆ ಬರ್ತಿರೋ ಕಾರಣ ನಮ್ಮ ಕ್ಯಾಮ್ರಾ ಲೆನ್ಸ್ ಮೇಲೆಲ್ಲ ನೀರು ಕುಂತ್ಬಿಟ್ಟಿದೆ. ಹಾಗೆ ಸ್ವಲ್ಪ ಬ್ರೌಸ್ ಮಾಡಿಬಿಡೋಣ. ಹೊಸ ಹೊಸವು ಚಾನಲ್ಸ್ ಇದೆ ಎಡಿಟಿಂಗ್ದು, ಅದನ್ನೇ ನೋಡ್ತಾ ಇದೆ, ಚೆನ್ನಾಗಿದೆ. ಅಲ್ಟಿಮೇಟ್ ಎಡಿಟಿಂಗ್ ಮಾಡ್ತಿದ್ದಾರೆ ಪ್ರೀಮಿಯರ್ ಪ್ರೋದಲ್ಲಿ. ನಾವು ಅಪ್ಸ್ಕಿಲ್ ಮಾಡೋಣಂತೆ. ಆಫ್ಟರ್ ಎಫೆಕ್ಟ್ಸ್, ಆಮೇಲೆ ಗ್ರಾಫಿಕ್ಸ್ ಅನಿಮೇಷನ್ಸ್ ನೋಡೋಣ. ಇಷ್ಟೊತ್ತು ನಾನು ಈರುಳ್ಳಿ ಕೃಷಿಯ ಪ್ರಾಜೆಕ್ಟನ್ನು ನಾನು ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಕಂಟಿನ್ಯೂಸ್ ಎಡಿಟಿಂಗ್ ಮಾಡಿ ಮಾಡಿ ಸಾಕಾಯ್ತು. ಆಚೆ ಕಡೆ ಬಂದೆ, ಮಳೆ ಸ್ವಲ್ಪ ಕಡಿಮೆ ಆಗಿದೆ, ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ತಂಪಾಗಿದೆ. ನೋಡ್ರಿ ಮೊದಲೇ ಸರ್ ನಮ್ಮ ತಾಯಿಯವ್ರು ನಾವು ವರ್ಕ್ ಮಾಡಿ ನೋಡತ್ತಾರೆ, ನಂಗೆ ಖುಷಿ ಆಯ್ತು. ಟೀ ಟೈಮ್ ಇದೆ, ಟೀ ರೆಡಿ ಆಗತೈತಿ, ಅದಕ್ಕೆ ವೇಟ್ ಮಾಡಕತ್ತೀವಿ. ಟೀ ರೆಡಿ ಆಯ್ತು ಅಂದ್ರೆ ಒಂದು ಚಿಲ್ ಒಳಗೆ ಒಂದು ಹಾಟ್ ಟೀ ಕುಡ್ದೆ ಮತ್ತೆ ವರ್ಕ್ ಸ್ಟಾರ್ಟ್ ಮಾಡೋಣ. ಜಸ್ಟ್ ಟೀ ತಂದು ಕೊಟ್ರೆ ಕುಡಿತಾ ಇದ್ದೇವೆ. ಮೂರ್ನಾಲ್ಕು ದಿವಸದಿಂದ ವೆದರ್ ಸಾಕು ಸಾಕು ಮಾಡೈತೆ ನೋಡ್ರಿ.
ಟೀ ಕುಡಿತಾ ಕುಡಿತಾ ಹಾಗೆ ಬ್ರೌಸ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಅಲ್ಲ ಟೈಮ್ ಆಯ್ತು, ಇವಾಗ ಟೈಮ್ ಇವಾಗ ಏಳುವರೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.